ನಾನು ಹೇಳೋದಲ್ಲಿ ನಿಮಗೆ ದೇವೇಗೌಡರ ಮೇಲೆ ನೈತಿಕತೆ ಇದ್ದು ದೇವೇಗೌಡರ ಬಗ್ಗೆ ಒಳ್ಳೆ ಗೌರವ ಇದ್ರೆ ಈ ಗಳಿಗೆಯಲ್ಲಿ ನೀವು ಅಲ್ಲಿ ಅವನ್ನ ಬಂಧಿಸಿ ಅವನ್ನ ಕಾನೂನು ಚೌಕಟ್ಟು ಶಿಕ್ಷೆ ಕೊಡಿಸೋದು ಕೆಲಸ ಮಾಡಿದ್ರೆ ನಿಮ್ಗೆ ಜೆಡಿಎಸ್ ಪಕ್ಷ ಉಳ್ಕೋತದೆ, ಉಳಿಸ್ಕೋಬೇಕು ನೀವಲ್ಲಿ. ಇಲ್ಲ ಅಂದ್ರೆ ಈ ಗಳಿಗೆಯಲ್ಲಿ ನೈತಿಕತೆಯನ್ನ ಒತ್ಕೊಂಡು ನೈತಿಕ ಹೊಣೆ ಹೊತ್ತು ನೀವಲ್ಲಿ ಈ ಸೆಕೆಂಡಲ್ಲೇ ಜೆಡಿಎಸ್ ಪಾರ್ಟಿಯನ್ನು ಡಿಸಾಲ್ವ್ ಮಾಡಬೇಕು. ಇದು ನೇರವಾಗಿ ಅವ್ರಿಗೆ ಹೇಳ್ತಾ ಇರೋದು ನಾನಿದು. ನಾನು ನೇರವಾಗಿ ಜೆಡಿಎಸ್ ಪ್ರಮುಖರಿಗೆ ಹೇಳ್ತಾ ಇದ್ದೀನಿ ನಾನು ಇವತ್ತು. ಅದು ಅಧ್ಯಕ್ಷ ಆಗಿರ್ಬೋದು, ಜೆಡಿಎಸ್ ರಾಜ್ಯಾಧ್ಯಕ್ಷ ಆಗಿರ್ಬೋದು, ಅಲ್ಲಿ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ಬೋದು ಅಲ್ಲಿ. ಇಲ್ವಾ ಈ ಗಳಿಗೆಲ್ಲ ಯಾವನು ಮಾತಾಡಿದಾನೆ, ಕೆಲವರೆಲ್ಲ ಮಾತನಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ. ಸತ್ಯ ಇದ್ರೆ ಒಪ್ಕೊಳ್ಳಿ. ಈಗ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ, ಕೋರ್ಟ್ ಡಿಸೈಡ್ ಮಾಡಿದೆ, ಆದೇಶ ಮಾಡಿದ್ದೆ, ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡೋದು ಬೇಡ ಅಲ್ಲಿ. ಆದರೆ ಯಾವ ತಪ್ಪು ಮಾಡಿದ್ರೆ ಅಂತ ದೇವೇಗೌಡರ ಬಗ್ಗೆ ಮಾತಾಡ್ತಾವ್ರೆ ಅಂತ ಅಂದ್ರೆ ಒಂದು ಒಪ್ಕೋಬೇಕಾದನ್ನ ನೀವು. ದೇವೇಗೌಡರು ತಪ್ಪು ಮಾಡಿರಂತೆ, ಇಲ್ವಾ? ತಪ್ಪು ಮಾಡಿಲ್ಲ ಅಲ್ವಾ? ನೀವು ಮಾತಾಡಿದಂಥ ವ್ಯಕ್ತಿನ ದಂಡಿಸಿ ತಂದು ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಕೊಡ್ಸೋ ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಈ ಕಡೆ ಒಂದು ವಿಡಿಯೋದಲ್ಲಿ ದೇವರಾಜೇಗೌಡ ಡಿ.ಕೆ. ಶಿವಕುಮಾರ್ ಮಾತಾಡ್ತಾರೆ ನೋಡಿ ಇಲ್ಲಿ, ಏನಪ್ಪ ಅದಾಲತ್ತನ್ನು ಮಾಡ್ತಾ ಇದೀವಲ್ವ ನಾವು, ಅದು ಮಾಡೋಕ್ಕಾಗಿತ್ತಲ್ಲ ಡಿ.ಕೆ. ಶಿವಕುಮಾರ್ ವಾಯ್ಸು, ಹ್ಞೂ ಅಣ್ಣ ನಾನು, ಹ್ಞೂ ಅಣ್ಣ ನಾನು ಇದು. ಅದಾದ ನಂತರ 100 ಕೋಟಿ ರೂಪಾಯಿ ಆಫರ್ ಕೊಟ್ಟರು ಸ್ವಾಮಿ. ನಾನು ಗೋಪಾಲ ಸ್ವಾಮಿ ಇವಾಗ ನಾನು ಬಹಿರಂಗ ಅವತ್ತು ನಾನು ಜೈಲಲ್ಲಿದ್ದೆ, ನಾನು ನೀವು ಮಾತಾಡಿದ್ದೀರಾ, ನೀವು ನೈತಿಕತೆ ಇದ್ರೆ ಗೋಪಾಲಸ್ವಾಮಿ ಅವರಿಗೆ, ಕೆಲವರೆಲ್ಲ Hasssn ಪ್ರಮುಖರು ಮಾತಾಡ್ಯಾವ್ರೆ, ಬಹಿರಂಗ ಚರ್ಚೆಗೆ ಬನ್ನಿ, ನಿಮಗೆ ತಾಕತ್ತಿದ್ರೆ ಹಿಂದೆ ಸರ್ಕಾರ ಐತಲ್ಲ. ಈಗ ಯಾವುದೋ ಒಂದು ಡಿಜಿಟಲ್ ಎವಿಡೆನ್ಸ್ ಮುಖಾಂತರ ಇವತ್ತು ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಅಲ್ಲಿ ಐ ವಿಟ್ನೆಸ್ ಸಾಕ್ಷಿ ಇದೆ, CC camera footage ಇದೆ. ಯಾವುದ್ರಲ್ಲಿ? ಬೌರಿಂಗ್ ಕ್ಲಬ್ಬಲ್ಲಿ CC camera footage ಆಗಿದೆ. ನಾನು ಕಾರ್ ಎಷ್ಟು ಗಂಟೆಗೆ ಹೋಯ್ತು, ನಾನು ಎಲ್ಲಿಂದ ಕಾರಲ್ಲಿ ಇಳಿದೆ, ಯಾವ ರೂಮ್ಗೆ ಹೋದೆ ನಾನು, ಅಲ್ಲಿ ಯಾರು ನನ್ನ ರಿಸೀವ್ ಮಾಡ್ಕೊಂಡ್ರು, ಯಾರು ನನ್ನ ಜೊತೆ ಮಾತಾಡಿದ್ರು. ಆಮೇಲೆ ಅಲ್ಲಿಗೆ ಬೌರಿಂಗ್ ಕ್ಲಬ್ಬಿಗೆ ಸುಮ್ಮನೆ ಹೋಗಂಗಿಲ್ಲ, ಅವ್ರ ಮೆಂಬರ್ಶಿಪ್ ಕಾರ್ಡ್ ಕೊಡಲೇಬೇಕಲ್ಲಿ. ಯಾರು ಅವತ್ತು ಕಾರ್ಡ್ ಕೊಟ್ಟು ರೂಮ್ ಬುಕ್ ಮಾಡಿದ್ದ, ನನಗೆ ದುಡ್ಡು ಆಫರ್ ಕೊಟ್ಟಿದ್ದು ಯಾರು ಸತ್ಯ ನೋಡಿಲ್ಲ ಅಲ್ವಾ, ಅದು ನೀವು ಪ್ರೂವ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರಲ್ವಾ. ಅಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಫೋಟೋನ ಇಟ್ಕೊಳ್ಳಿ ಗೋಪಾಲಸ್ವಾಮಿ ಅವರೇ, ನೀವು ಹೇಳಿ.
ರೂಮೇ ಇಲ್ಲ ಅಲ್ಲಿ, ನೀವು ಹೇಳಿದ ನಂಬರ್ ರೂಮೇ ಇಲ್ಲ ಅಲ್ಲಿ.
ಆ ಸರ್, ನಾನು ಅವತ್ತು ನನ್ನ ಬಂಧನ ಮಾಡಿದ ಟೈಮ್ನಲ್ಲಿ ನಾನು ರೂಮ್ ತಪ್ಪಾಗಿ ಹೇಳಿರ್ಬೋದು, ನಂಬರ್ ಕನ್ಫ್ಯೂಸ್ ಆಗಿರ್ಬೋದು. ರೂಮ್ ನಾನು ಐಡೆಂಟಿಫಿಕೇಶನ್ ಮಾಡಿ ತೋರಿಸ್ತೀನಿ ಯಾವ ರೂಮು ಅಂತ ಹೇಳಿ. ಈಗ ಎಂಟ್ರಿ ಮಾಡಿದಾರಲ್ಲ ಕಾರ್ಡಲ್ಲಿ,
ಆಗ ತುಂಬಾ ದಿವಸದ ಹಿಂದೆನೆ ನೀವು ಬಂದು ಹೇಳಿದ್ರಿ ರೂಮ್
ಹೇಳೋಣ ಅಂದ್ರೆ ದೇವರಾಜೇಗೌಡರು ಡಿ.ಕೆ. ಶಿವಕುಮಾರ್ ಮಾತಾಡೋ ಬಗ್ಗೆನೇ ರಿವೀಲ್ ಮಾಡ್ತಾವ್ರೆ. ಅಂದ್ರೆ
ಆ ಉದ್ದೇಶ ನಿಮ್ಮಿಂದ
ಟಾರ್ಗೆಟ್ ನಮ್ಮದೇ, ಬೇರೆ ಏನಿಲ್ಲ ಟಾರ್ಗೆಟ್. ಈಗ JDS ಮುಳುಗ್ತಿದ್ದ ಸಂದರ್ಭದಲ್ಲಿ ಕೈಕೊಟ್ಟು ಎತ್ತಿದ್ದು ನಾನೇ. ನಾ ಬರ್ತೀನಿ, ಮುಳುಗ್ತಾ ಇದ್ದಲ್ಲ ಆ ಟೈಮಲ್ಲಿ ನಮ್ಮ ಪಕ್ಷದ ಜೊತೆ ಇದ್ದಾರೆ, ಅವ್ರ ಜೊತೆ ನಾವು ಮುಳುಗೋದು ಬೇಡ ಅಂತ ಅಂತೇಳಿ ಅವತ್ತು ನನ್ನ ಜೀವದ ಹಂಗಂತ ತೊರೆದು ಕೈ ಕೊಟ್ಟೆ.
ಮುಳುಗ್ಸಿದ್ದಾರೆ.
ಹಾಂ ಜನ
ಆರಂಭ ಮಾಡಿದ್ದು
ಹಾಂ ಸತ್ಯನ ಮುಂದಕ್ಕೆ ತಂದಿಟ್ಟೆ.
ಅದೇ ನೀವಂತವ್ರು.
ನಾವಂದ್ರೆ ನ್ಯಾಯ,
ಆಗ ನ್ಯಾಯ, ಆಮೇಲೆ
ನ್ಯಾಯ ಈಗಲೇ ನ್ಯಾಯನೇ, ಮುಂದೆ ಬರ್ತೀನಿ
ಕೈ ಹಿಡಿಯಕ್ಕೆ ಹೋದಾಗ ಯಾವುದು?
ಮತ್ ಮಧ್ಯೆ ಕೈ ಬಿಟ್ಟೆ ಕೈ ಹಿಡಿಬೇಕಾದ್ರೆ ಯಾವ್ದು ಅಂತ, ಕೈ ಹಿಡಿಬೇಕಾದ್ರೆ ಯಾವ್ದು ಅಂತ.
ಆಯ್ತಾ? ಅಲ್ಲ, ಅವತ್ತು ಜನಗಳಿಗೆ ಸತ್ಯವನ್ನ ಮುಂದಿಡುವಷ್ಟು ಕೆಪಾಸಿಟಿ ಅವತ್ತು ಇವ್ರು ನಾ ಕುಟುಂಬದ ಯಾರಿಗೂ ಗೊತ್ತಿಲ್ಲ. ಅವತ್ತು ಏನು ನಡೆದಿದೆ ಅಂತ ಘಟನೆಗಳನ್ನ ಅದನ್ನ ಹೇಳ್ಕೊಳ್ಳುವಂಥದ್ದು, ಅಂದ್ರೆ ಅದನ್ನ ಮಾತಾಡುವಂಥದ್ದು ನೈತಿಕತೆ, ಚೈತನ್ಯ JDS ನಾಯಕರುಗಳಿಗಾಗಿರ್ಬೋದು, ಪದಾಧಿಕಾರಿಗಳಿಗಾಗಿರ್ಬೋದು, ಅಲ್ಲಿನ JDS ಪಕ್ಷದ MLAಗಳಾಗಿರ್ಬೋದು, MLC ಯಾರಿಗೂ ಇತ್ತಿಲ್ಲ ಅವತ್ತಲ್ಲಿ. ಅವತ್ತು ನಾನು ಯಾವುದೇ ಹಣ ಆಮಿಷಕ್ಕೆ ಬಲಿಯಾಗ್ದೇನೆ ನಾನು ಬಂದು ಸತ್ಯವನ್ನು ಮುಂದೆ ಇಟ್ಟ ಸಾಕ್ಷ್ಯ ಸಮೇತ ಬಿಡುಗಡೆ ಮಾಡಿದೆ ನಾನಲ್ಲಿ. ಆಗ ಗೊತ್ತಾಯ್ತು ಇದರಲ್ಲಿ ಕಥಾನಾಯಕ ಯಾರು ಅಂತೇಳಿ.
ಸಾಕ್ಷಿ ಬಿಡುಗಡೆ ಮಾಡಲಿಲ್ಲ ಅಲ್ಲಿ ಅವರು ಇಲ್ಲಿ.
ಅದ ಈ ವಿಟ್ನೆಸ್ ಬಿಡುಗಡೆ ಮಾಡಿದೆ ನಾನಲ್ಲಿ ಅವತ್ತು. ಅದೇ ಈಗ ನೆಕ್ಸ್ಟ್ ಬರ್ತದೆ, ಈ ಬರ್ತದೆ ನೆಕ್ಸ್ಟ್ ಬರ್ತದೆ, ನೆಕ್ಸ್ಟ್ ಪಿಕ್ಚರ್ ಕೊಡ್ತೀನಿ ಅದು ನಿಮಗೆ ಅದು ಆಯ್ತಾ.
ಮತ್ತೆ ಇನ್ನೊಂಥರ ನೀವೇ ಇದಾದ.
ಈಗ ದೇವೇಗೌಡರ ಬಗ್ಗೆ ನನಗೆ ನಿನ್ನೆ ರಿಪೀಟ್ ಮಾಡಿದಾಗ, ಆ ಚಾನಲ್ ರಿಪೀಟ್ ಮಾಡಿದಾಗ ಗೊತ್ತಾಯ್ತು ಅಲ್ಲಿ ಇಂಥ ಒಬ್ಬ ಮಹಾನ್ ನಾಯಕರ ಬಗ್ಗೆ ಇಷ್ಟೊಂದು ಕೆಟ್ಟ ಪದಗಳನ್ನು ಉಪಯೋಗಿಸಿ ಬಳಸಿದ್ರು ಕೂಡ ನೀವಲ್ಲಿ ಯಾಕೆ ಒಂದೇ ಒಂದು ಪ್ರಕರಣ ದಾಖಲು ಮಾಡಲಿಲ್ಲ ನೀವು? ಯಾಕೆ ಒಂದು ಡೆಫರ್ಮೇಷನ್ ಕೇಸ್ ಫೈಲ್ ಮಾಡಲಿಲ್ಲ? ಯಾಕೆ ಒಪ್ಕೋತೀರ ಅದು ನೀವು? ದೇವೇಗೌಡರು ತಪ್ಪು ಮಾಡೋದು ಒಪ್ಕೋತೀರ ನೀವಲ್ಲಿ? ಹೇಳಿ, ಈ ಸಮಾಜ ಒಪ್ತದ? ಈ ನ್ಯಾಯ, ಈ ದೇಶದ ಕಾನೂನು ಒಪ್ತದ ಅದನ್ನು? ಆ ಪದ ಬಳಕೆ ಮಾಡಿದಾರಲ್ಲ ಅಲ್ಲಿ. ಯಾವ ಕಾರಣಕ್ಕೆ ನೀವು ಸುಮ್ಮನೆ ರೀ? ನಿಮ್ಮ ನೈತಿಕತೆ ಇದ್ರೆ, ನಿಮಗೆ ಸ್ವಾಭಿಮಾನ ಇದ್ರೆ JDSನವ್ರಿಗೆ, JDS ಕುಟುಂಬಕ್ಕೆ, JDS MLAಗಳಿಗೆ, JDS ಪದಾಧಿಕಾರಿಗಳಿಗೆ ನ್ಯಾಯಾಂಗದ ಚೌಕಟ್ಟಲ್ಲಿ ಹೋರಾಟ ಮಾಡಬೇಕಾಗಿತ್ತು. ಇವತ್ತು ನಿಮಗೆ ನೈತಿಕತೆ ಕಳೆದೋಗಿದೆ ಅಂತ ನಾವು ಅನ್ಕೊಂಡಿದೀವಿ ನಾವಲ್ಲಿ. ಆಗಿದ್ದ ಮೇಲೆ ನೀವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಅಂದ್ರೆ JDS ಪಾರ್ಟಿಯನ್ನ ಡಿಸಾಲ್ವ್ ಮಾಡಿ. JDS party ಇರಬಾರ್ದು. JDS ಪಕ್ಷ ಇತ್ತು ಅಂದ್ರೆ ದೇವೇಗೌಡರಿಗೆ ಅದು ಗೇಟ್ ಎಂಟ್ರೆನ್ಸ್ ಮನೆಗೆ.
ಅಷ್ಟೊಂದು ಅಸಂಬದ್ಧವಾದ ಪದವನ್ನು ಉಪಯೋಗಿಸಿ ಮಾತನಾಡಿದ್ದೇನೆ ಮಾಧ್ಯಮದಲ್ಲಿ. ನಾನು ನನ್ನ ಹೋರಾಟ ಯಾವ ಥರ ಮಾಡ್ತೇನೆ ನೀವೆಲ್ಲ ಗೊತ್ತಿರೋ ವಿಚಾರನೇ ಅದು. ರಾಜ್ಯ ಸರ್ಕಾರದ 16 ಕೇಸ್ ಫೈಲ್ ಮಾಡಿರೋದು ನಾನು. ರೇವಣ್ಣ ಕುಟುಂಬದ ಮೇಲೆ ಈಗ ಪ್ರೆಸೆಂಟ್ 7 ಕೇಸ್ ಇದೆ ನಾನು ಹಾಕಿರೋದು. ಎಲೆಕ್ಷನ್ ಕೇಸಲ್ಲಿ 7 ಕೇಸ್ ರೇವಣ್ಣ ಕುಟುಂಬದ ಮೇಲಿದೆ. ಯಾವ ಕೇಸ ರಾಜಿ ಆಗಿಲ್ಲ ನಾನು. ನಿರಂತರ ನನ್ನ ಜೀವನ ಪೂರ್ತಿ ನಿರಂತರ ಹೋರಾಟ ಅಲ್ಲಿ. ನೀವು ದೇವರಾಜೇಗೌಡರು ಮೈತ್ರಿಯಾದ ನಂತರ ನನ್ನ ಹೈಕಮಾಂಡ್ ಸೂಚನೆ ಕೊಟ್ಟ ಮೇಲೆ, ಹೈಕಮಾಂಡ್ ನನಗೆ ಡೈರೆಕ್ಷನ್ ಕೊಟ್ಟ ಮೇಲೆ, ನಮ್ಮ ಮೈತ್ರಿ ಪಕ್ಷೀಯ ಅಭ್ಯರ್ಥಿ ಅಂತೆಲ್ಲ ಆಯ್ಕೆ ಮಾಡಿದ ಮೇಲೆ, ಆಯ್ಕೆ ಮಾಡೋಕ್ಕೆ ಮುಂಚಿತವಾಗಿ ನಾನು ಏನೋ ಅಲಿಗೇಷನ್ ಮಾಡಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಬೇಡ ಬೇಡ, ನಮಗೆ ನಾನು ಗೌರವ ಹೋಗೋಂಥ ಕೆಲಸ ಮಾಡೋದು ಬೇಡ ಅಂತ ನಾನು ಹೇಳಿದ್ದೆ. ನಾನಲ್ಲಿ ನಾನು ಯಾವುದನ್ನು ನನ್ನ ಅಲ್ಲಿಗಳೆಯಲ್ಲ. ಅದಾದ ನಂತರ ಮೈತ್ರಿ ಧರ್ಮವನ್ನು ಯಾವ ರೀತಿ ಪಾಲನೆ ಮಾಡಬೇಕು ಅದನ್ನು ಪಾಲನೆ ಮಾಡಿ ನನ್ನ ಕೈಲಿ ಏನು ನ್ಯಾಯ ವ್ಯವಸ್ಥೆಯಲ್ಲಿ ನಾನು ಇರಬೇಕು ಅದನ್ನು JDS ಪಕ್ಷಕ್ಕೆ ನಾನು ಕೊಟ್ಟಿದ್ದೀನಿ ನಾನಲ್ಲಿ. ಆದರೆ ಯಾವುದೇ ರಾಜಿ ಇನ್ನೊಂದು ಮತ್ತೊಂದು ಮುಲಾಜಿಗೆ ನಾನು ಒಳಗಾಗಲಿಲ್ಲ. ಇವತ್ತು ಕೂಡ HD ರೇವಣ್ಣವ್ರ ಕೇಸ್ ಬಂದಿತ್ತು ಕಲಬುರಗಿ ಬೆಂಚಲ್ಲಿ, ಜಡ್ಜಸ್ ಅಲ್ಲಿದ್ದಾರೆ, ಆ ಬೆಂಚಲ್ಲಿದ್ದಾರೆ. ಇವತ್ತು ಕೂಡ ಓಪನ್ ಕೋರ್ಟಲ್ಲಿ ಕೇಳಿದೆ ನಾನು, ಕೋರ್ಟ್ ಕೊಡೋಂಥ ತೀರ್ಪಿಗೆ ನಾನು ಬದ್ಧನಾಗಿರ್ತೀನಿ, ನಾನು ಯಾವುದೇ ಕಾರಣಕ್ಕೆ ಕೇಸ್ ವಾಪಸ್ ತೆಗೆಯಲ್ಲ ಅಂದೆ. ಇವತ್ತು ನೀವು ಬೇಕಾದ್ರೆ ಅದನ್ನು ಟೆಲಿಕಾಸ್ಟ್ ಆಗಿ ತೆಗೆದು ನೋಡಿ, ಆಯಿತಾ? ಇಂಥ ಸಂದರ್ಭದಲ್ಲಿ ಒಬ್ಬ ಕಲ್ಲನಹಳ್ಳಿ ಸತೀಶ್ ಅಂತ ಕಾಂಟ್ರಾಕ್ಟ್ ಅಂತ ಹೇಳ್ಕೊಂಡು ಫೋನ್ ಕಾಲ್ನಲ್ಲಿ ದೇವೇಗೌಡರ ಬಗ್ಗೆ ಹೇಳ್ತಾನೆ. ಆ ಪುಣ್ಯಾತ್ಮ ಇವತ್ತರೂ ಕೂಡ ಬೇರೆಲ್ಲ ಕಳಂಕ ಬಂದಿರ್ಬೋದು, ಆದರೆ ಅನೈತಿಕ ಸಂಬಂಧ ಮಾಡಿಕೊಳ್ಳುವಂಥದ್ದು, ಅಕ್ರಮ ಸಂಬಂಧ ಇಟ್ಕೊಳ್ಳುವಂಥದ್ದು ಅಂತ ಅಶ್ಲೀಲವಾದಂಥ ಕೆಲಸಕ್ಕೆ ಇವತ್ತರೂ ಕೂಡ ದೇವೇಗೌಡರು ಕೈ ಹಾಕಿಲ್ಲ. ಅದು ನಮ್ಮ ತಂದೆ ಪೂರ್ವಜರು ಕೂಡ ಯಾವ ಹಿಂದೆ ಅವ್ರು ಹೆಂಗೆ ಬದುಕಿ ಬರೋ ಅಂತ ನಮ್ಗೆ ಹೇಳಿದ್ದಾರೆ. ಇವತ್ತೆಲ್ಲೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕಿನ ದೇವೇಗೌಡರು ಮೈ ಮೇಲೆ ಹಾಕೊಳ್ಳಿಲ್ಲ ಅಲ್ಲಿ. ಅಂಥ ವ್ಯಕ್ತಿಯ ವಿರುದ್ಧವಾಗಿ ಯಾರೋ ಸಾವಿತ್ರಮ್ಮನ ಮಡಿಕೊಂಡಿದ್ರು, ಇಟ್ಕೊಂಡಿದ್ರು, ಹೂಮರನ್ನ ಮಡಿಕೊಂಡಿದ್ರು, ಲಕ್ಷ್ಮಮ್ಮನ ಇಟ್ಕೊಂಡಿದ್ರು ಅಂತೇಳಿ ಬಹಿರಂಗವಾಗಿ ಟಿವಿಲಿ ಹೇಳಿದಾಗ ನೀವು JDSನಲ್ಲಿ ಏನು ಮಾಡಿದ್ರಿ? ನಾನು ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ ಏನಾದ್ರು ದೇವೇಗೌಡರು ಕೊಡುಗೆ ಇದ್ರೆ, ದೇವೇಗೌಡರು ಒಬ್ಬ ಮಹಾನ್ ನಾಯಕನ ಬೆಳೆದಿದ್ರೆ, ನೀವು ಯಾಕೆ ಅವನ ಮೇಲೆ ಕಾನೂನು ಹೋರಾಟ ಮಾಡಲಿಲ್ಲ, ಸಮರ ಮಾಡಲಿಲ್ಲ ನೀವು? ನಿಮಗೆ ನೈತಿಕತೆ ಇಲ್ವಾ? ನಿಮ್ಮ ಪಕ್ಷದ ಒಬ್ಬ ನಾಯಕ, ಪರಮೋಚ್ಚ ನಾಯಕರಿಗೆ ಅಷ್ಟೊಂದು ಅವಹೇಳನಕಾರಿ ಹೇಳಿಕೆ ಮಾತನ್ನೇ ಹೇಳಿ ಮಾತಾಡ್ತಾರೆ ಅಂತ ಅಂದ್ರೆ, ಅಷ್ಟೊಂದು ಅಶ್ಲೀಲ ಪದಗಳನ್ನ, ಅಸಂಬದ್ಧ ಪದಗಳನ್ನ ಉಪಯೋಗಿಸಿದ್ದಾರೆ ಅಂತ ಅಂದ್ರೆ, ಯಾವ ಕಾರಣಕ್ಕೆ ನೀವು ಸುಮ್ಮನೆ ಆದ್ರಿ? ನೀವು ಇನ್ನು ನಾನು JDS ಈಗೆಲ್ಲ ನನ್ನ ಬಗ್ಗೆ ಕಾಮೆಂಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾ JDS ಕಾರ್ಯಕರ್ತರುಗಳು. JDS page ಅಂತಲೇ ಇದೆ, JDS Hassan ಅಂತ ಇದೆ ಪೇಜಸ್ಗಳು. ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಅದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಯಾವುದೋ ಕಾರಣಾಂತರಗಳಿಂದ ಇಲ್ಲ ರಾಜಕೀಯ ವೈಮನಸ್ಯದಿಂದಲೋ ಇಲ್ಲ ಬೇರೆ ಯಾವುದೋ ಒಂದು ದೃಷ್ಟಿಯಿಂದ ಆತನ ಮೇಲೆ ಆರೋಪ ಬಂದು ಸಂಕಷ್ಟಕ್ಕೆ ಸಿಲುಕಿಸಿದಾಗ ಆ ವ್ಯಕ್ತಿಯ ವಿರುದ್ಧವಾಗಿ ಯಾವ ಮಟ್ಟಿಗೆ ಮಾತನಾಡ್ತಾರೆ ಅನ್ನೋದನ್ನು ನಾನು ಮೊನ್ನೆ ಭಾಳ ಸವಿಸ್ತಾರವಾಗಿ ನೋಡಿದೆ. ಅದರಲ್ಲಿ ಯಾರೋ ಕಾಂಟ್ರಾಕ್ಟ್ರು ಕಲ್ಲೇನಹಳ್ಳಿ ಸತೀಶ ಅಂತೇಳಿ ಪವರ್ ಟಿವಿಯನ MDಯ ಜೊತೆ ಒಂದು ಸಂಭಾಷಣೆ ಸಂದರ್ಶನವನ್ನು ಕೂಡ ಮಾಡ್ತಾರೆ. ನಾನು TV ಚಾನೆಲ್ನವರು ಸಂದರ್ಶನ ಮಾಡೋದು ತಪ್ಪು ಅಂತ ಹೇಳಲ್ಲ, ಅವ್ರ ಹಕ್ಕು ಅದು, ಅವ್ರ ಅಧಿಕಾರ ಇರ್ತದಲ್ಲಿ ಮಾಡ್ತಾರೆ ಅಲ್ಲಿ. ಆದರೆ ಅದಕ್ಕೆ ಸಮಂಜಸವಾದ ಉತ್ತರವನ್ನು ಕೊಡಬೇಕಾದಂಥವರು ಸಾಮಾನ್ಯ ನಾಗರಿಕರ ಜವಾಬ್ದಾರಿ ಆಗಿರ್ತದೆ ಅಲ್ಲಿ. ಆದರೆ ಈ ಪ್ರಕರಣದಲ್ಲಿ TV ಅವರು ಮಾತನಾಡಿದ ತಕ್ಷಣ ನಾನು ಯಾವುದೇ ಪಕ್ಷದ ಪರವಾಗಿ ಆಗಿರ್ಬೋದು ಇಲ್ಲ ವ್ಯಕ್ತಿಯ ಪರವಾಗಿ ಮಾತನಾಡೋಕ್ಕೆ ಇಷ್ಟಪಡಲ್ಲ. ನಾನಲ್ಲಿ ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ ಒಂದೊಂದೇ ಟಾಪಿಕ್ ಬರ್ತೀನಿ ನಾನಲ್ಲಿ. ಈ ಜಿಲ್ಲೆಯ ಒಬ್ಬ ಪರಮೋಚ್ಚ ನಾಯಕರಾದಂಥ JDS ಮುಖಂಡರಾದಂಥ ಮತ್ತು ಈ ರಾಷ್ಟ್ರದ ಪ್ರಧಾನಿಯಾಗಿದ್ದಂಥ ಸನ್ಮಾನ್ಯ ಶ್ರೀ ಪೂಜ್ಯ HD ದೇವೇಗೌಡರಿಗೆ ಅವನು ಮಾತಾಡಿದಂಥ ಭಾಷೆಗಳು. ನಾನು ಒಂದು ಈ ಮಾಧ್ಯಮದ ಮುಖಾಂತರ ಯಾಕೆ ಈ ರಾಜ್ಯ ಜನತೆ ಮುಂದೆ ಬಂದಿದ್ದೀನಿ ಅಂತ ಅಂದರೆ, ಈಗ ಪ್ರಜ್ವಲ್ ರೇವಣ್ಣನ ಜಜ್ಮೆಂಟ್ ಆದಾಗ್ನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಥರ ವಿಡಿಯೋಗಳು ರಿಲೀಸ್ ಆಗ್ತಿಲ್ಲ ಡೈಲಿಯಲ್ಲಿ. ಒಂದು, JDS ಪಕ್ಷದವರು ನಾನು ಮತ್ತು DK Shivakumar ಮಾತಾಡಿದಂಥ ಸಂಭಾಷಣೆಯನ್ನ ರಿವೀಲ್ ಮಾಡ್ತಾ ಇದ್ದಾರೆ, ಅದಕ್ಕೆ ಲಕ್ಷಾಂತರ ಕಾಮೆಂಟ್ಸ್ಗಳು. ದೇವರಾಜೇಗೌಡ ಮತ್ತು DK Shivakumar ಮಾತಾಡಿದಂಥದ್ದು, ಎಲ್ಲ ಶಿವರಾಮೇಗೌಡ ಮಾತಾಡಿದಂಥದ್ದು ಒಂದು ಪಾಯಿಂಟು. ಈ ಕಡೆಯಿಂದ ಕಾಂಗ್ರೆಸ್ನವರು, JDSನವರು ಒಂದು ಕಡೆ ಆದರೆ ಕಾಂಗ್ರೆಸ್ನವರು ಇವರು ಅವಹೇಳನಕಾರಿ ಮಾತುಗಳನ್ನು ಈ ಕಡೆ ಮಾಡೋದು, ಅಂದರೆ ಅಸಂಬದ್ಧವಾದ ಪದಗಳನ್ನು ಬಳಸಿ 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 ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ಏನಾದ, ಅವ್ರ ಅಪ್ಪ ಏನಾದ, ಅವ್ರ ತಾತ ಏನಾದ, ಈ ಥರ ಅಂತೇಳಿ. ಅದ್ರ ಮಧ್ಯದಲ್ಲಿ ನನ್ನೊಬ್ಬ ಬಲಿಪಶು ಮಾಡೋದಲ್ಲಿ ದೇವರಾಜೇಗೌಡ ಏನು ಮಾಡ್ತಿದ್ದ, ಅದರಲ್ಲಿ ದೇವರಾಜೇಗೌಡನ ಬಗ್ಗೆ ಸಾವಿರಾರು ಕಾಮೆಂಟ್ಸ್ಗಳಲ್ಲಿ.
ನಾನು ಈ ಮಾಧ್ಯಮದ ಮುಖಾಂತರ ನಿಜವಾಗಿ ನಿಮಗೆ ಸ್ವಾಭಿಮಾನ ಇದ್ದರೆ Hasssn ಜಿಲ್ಲೆಯಲ್ಲಿ ಇರುವಂಥ ಜೆಡಿಎಸ್ ಕಾರ್ಯಕರ್ತರಾಗಿರ್ಬೋದು, ಜೆಡಿಎಸ್ ಪಕ್ಷದ ಅಭಿಮಾನಿಗಳಾಗಿರ್ಬೋದು, ಇಲ್ಲ ಜೆಡಿಎಸ್ ನಾಯಕರ ಕುಟುಂಬದ ಕೆಲವು ಸದಸ್ಯರಾಗಿರ್ಬೋದು, ನಾನು ಹೇಳೋದು ಯಾವೊಬ್ಬ ವ್ಯಕ್ತಿ ನಿನ್ನೆ ಅಲ್ಲ ಮೊನ್ನೆ ಒಂದು ಖಾಸಗಿ ಚಾನಲ್ನಲ್ಲಿ ಒಂದು ಸಂದರ್ಶನವನ್ನು ಬಿಡುಗಡೆ ಮಾಡಿದರು. ಅಂದರೆ ಒಂದು ಸುಳ್ಳು ಪ್ರಕರಣದಲ್ಲಿ ನಾನು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ, ನಾನು ನ್ಯಾಯಾಂಗ ಬಂಧನದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಖಾಸಗಿ ಚಾನಲ್ನವರು ನಮ್ಮ ಹಾಸನದ ಕೆಲವು ವ್ಯಕ್ತಿಗಳ ಜೊತೆ ಮಾತನಾಡಿರುವಂಥ ಆಡಿಯೋ ಸಂದರ್ಶನವನ್ನು, ಅಂದರೆ ಅವ್ರ ಸ್ಟುಡಿಯೋದಲ್ಲಿ ಕುಂತ್ಕೊಂಡು ಫೋನ್ ಕಾಲ್ ತೆಗೆದುಕೊಂಡು ಮಾತನಾಡಿದಂಥ ವಿಡಿಯೋವನ್ನು ಮತ್ತೆ ರಿವೀಲ್ ಮಾಡಿದ್ದಾರೆ. ನನಗೆ ಗೊತ್ತಿತ್ತಿಲ್ಲ ಅದು, ಇಷ್ಟೆಲ್ಲ ಮಾತನಾಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿತ್ತಿಲ್ಲ ಅದು. ಈಗ ನಾನು ಯಾವ ಕಾರಣಕ್ಕೆ ನ್ಯಾಯಾಂಗ ಬಂಧನಕ್ಕೆ ಹೋದೆ, ಏನಾಗಿದೆ ಇವತ್ತು ಕೋರ್ಟಿನಲ್ಲಿ ಆದಂಥ ವಿದ್ಯಮಾನಗಳೇನು ಅಂತಂತೇಳಿ ಎಲ್ಲರಿಗೂ ಗೊತ್ತಾಗಿದೆ. ಒಂದು ಸುಳ್ಳು ಕೇಸು ಅಂತಂತೇಳಿ ಬಿ ರಿಪೋರ್ಟ್ ಆಯಿತು, ಇನ್ನೊಂದು ಚಾರ್ಜ್ ಶೀಟೇ ಸಲ್ಲಿಸುವಾಗಿಲ್ಲ ಅಂತಂತೇಳಿ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಸ್ಟೇ ಕೊಟ್ಟು ಪ್ರೊಸೀಡಿಂಗ್ಸ್ ಎಲ್ಲನೂ ಗಣ ನ್ಯಾಯಾಲಯಕ್ಕೆ ಸಲ್ಲಿಸೋಕ್ಕಾಗ್ತು. ಯಾವ ಹೆಣ್ಮಗಳು ನನ್ನ ಮೇಲೆ ಅತ್ಯಾಚಾರ ಆರೋಪ ಹೊರಿಸಿದ್ಲು ಅವಳ ಮೇಲೆ ಇವತ್ತು ಚಾರ್ಜ್ ಶೀಟ್ ಫ್ರೇಮ್ ಆಗಿದೆ. ಆಕೆ ಅಪರಾಧ ಮಾಡಿದಾಳೆ, ನಮ್ಮ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟು ವಿಫಲರಾಗಿದ್ದಾರೆ ಅಂತ ಅವಳ ಮೇಲೂ ಕೂಡ ಆಮೇಲೆ ಮನಿ ಡಿಮ್ಯಾಂಡ್ ಮಾಡಿದ್ದು ಅನ್ನೋದು ಸಾಬೀತಾಗಿದೆ. ಇದು ಸಪ್ರೇಟ್ ಕ್ವಶನ್.
ಅಲ್ಲ, ಅದು ಸಾಬೀತಾಗಿರೋದು ಇದೆಯಾ?
ಆದರೆ
ಸಾಬೀತಾಗಿರೋದು ಇದೆಯಾ ಏನಾದ್ರು?
ಚಾರ್ಜ್ ಶೀಟ್ ಕೊಡ್ತೀನಿ, ಬೇಕಾದ್ರೆ ನಿಮಗೆ ಚಾರ್ಜ್ ಶೀಟ್ ಕೊಡ್ತೀನಿ. ಹೆಬ್ಬಾಳ ಪೊಲೀಸ್ ಸ್ಟೇಷನ್ನಲ್ಲಿ, ಬೆಂಗಳೂರು ಹೆಬ್ಬಾಳ ಪೊಲೀಸ್ ಸ್ಟೇಷನ್ನಲ್ಲಿ ಚಾರ್ಜ್ ಶೀಟ್ ಆಗಿರೋದು ಕಾಪಿ ಕೊಡ್ತೀನಿ. ಆಮೇಲೆ ಬಿ ರಿಪೋರ್ಟ್ ಆಗಿದೆಯಲ್ಲ ಆ ಕಾಪಿ ಕೂಡ ಕೊಡ್ತೀವಿ. ಅಂದರೆ ಒಂದು ಸುಳ್ಳು ಪ್ರಕರಣ ಅಂತ ಬಿ ರಿಪೋರ್ಟ್ ಅಂದರೆ ಅಟ್ರಾಸಿಟಿ ಕೇಸನ್ನು ಹಾಕಿದ್ರು ನನ್ನ ಮೇಲೆ, ಆ ಕೇಸು ಸುಳ್ಳು ಪ್ರಕರಣ ಅಂತ ಬಿ ರಿಪೋರ್ಟ್ ಆಯಿತು. ಅದನ್ನು ಕೋರ್ಟಲ್ಲಿ ಚಾಲನೆ ಮಾಡಿದ್ರೆ ಕೋರ್ಟಲ್ಲೂ ಕೂಡ ವಜಾ ಆಯ್ತು ಅದು. ಸೊ ಹಾಗಾಗಿ ಯಾಕೆ ನಾನು ಯಾವುದು ಕೂಡ ಒಬ್ಬ ನ್ಯಾಯವಾದಿಯಾಗಿ ನಾನು ಯಾವುದೇ ಸತ್ಯಾಂಶವನ್ನು ಮುಚ್ಚಿಡಬಾರ್ದು, ಜನರಿಗೆ ಸತ್ಯಾಂಶ ಗೊತ್ತಾಗಬೇಕಲ್ಲಿ. ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ,